ಕರ್ನಾಟಕ ಪ್ರತಿಭಾ ಅಕಾಡೆಮಿಯಿಂದ ಪ್ರತಿಭಾ ಪುರಸ್ಕಾರ ಸುಭಾಷ್ ಮಾಡ್ರಹಳ್ಳಿ. ಚಾಮರಾಜನಗರ ಮಾನವ ಬಂಧುತ್ವ ವೇದಿಕೆಯ ಅಂಗಸಂಸ್ಥೆಯಾದ ಕರ್ನಾಟಕ ಪ್ರತಿಭಾ ಅಕಾಡೆಮಿ ಜಿಲ್ಲಾ ಘಟಕದ ವತಿಯಿಂದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ಐವತ್ತು ಮಕ್ಕಳಿಗೆ ಫೆಬ್ರವರಿ ಒಂದರಂದು ಭಾನುವಾರ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ ಎಂದು ಅಕಾಡೆಮಿಯ ಜಿಲ್ಲಾ ಸಂಯೋಜಕ ಸುಭಾಷ್ ಮಾಡ್ರಹಳ್ಳಿ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ನಗರದ ಸತ್ತಿ ರಸ್ತೆ ಸಿದ್ಧಾರ್ಥ ಚಿತ್ರಮಂದಿರದ ಹತ್ತಿರವಿರುವ ಕಾಮಧೇನು ಕನ್ವೆನ್ಷನ್ ಹಾಲ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವ ಸಮಾರಂಭವನ್ನು ಎಂಎಸ್ಎಸ್ಐಎಲ್ ಅಧ್ಯಕ್ಷರು ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಉದ್ಘಾಟಿಸಲಿದ್ದಾರೆ. ಕರ್ನಾಟಕ ಪ್ರತಿಭಾ ಅಕಾಡೆಮಿ ರಾಜ್ಯ ಸಂಚಾಲಕ ಪ್ರೊಫೆಸರ್ ಎಬಿ ರಾಮಚಂದ್ರಪ್ಪ, ಜಿಲ್ಲಾ ಸಂಚಾಲಕ ಸುಭಾಷ್ ಮಾಡ್ರಹಳ್ಳಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅಶ್ವಿನಿ ಮುಖ್ಯ ಭಾಷಣ ಮಾಡುವವರು. ಮೈಸೂರು ವಿಭಾಗೀಯ ಸಂಚಾಲಕ ದ್ಯಾಮವ್ವಪ್ಪ ನಾಯಕ ಪುರಸ್ಕೃತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಎಚ್ ವಿ ಚಂದ್ರು, ಸಮಾಜ ಸೇವಕ ಶ್ರೀನಿಧಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಜಿಲ್ಲಾಧ್ಯಕ್ಷ ಕೆಂಪರಾಜು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎನ್ ಸೋಮನಾಯಕ್ ಅರಕಲವಾಡಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ನಾಯಕ, ಅಹಿಂದ ಯುವ ಘಟಕದ ರಾಜ್ಯಾಧ್ಯಕ್ಷ ಮಹೇಶ್ ಹಳೇಪುರ, ಜಿಲ್ಲಾ ಕೆಡಿಪಿ ಸದಸ್ಯ ಸೈಯದ್ ಮುಜಾಯಿಬ್, ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಪ್ರಧಾನ ಕಾರ್ಯದರ್ಶಿ ಕೆಆರ್ ಮದನ್ ಕುಮಾರ್, ಸಮಾಜ ಸೇವಕರಾದ ಗಿರೀಶ್ ಬಾಬು, ಕಿರಣ್ ಎಸ್ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಸಮುದಾಯದವರು ಅತಿ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿಯಲ್ಲಿ ಐದು ವಿದ್ಯಾರ್ಥಿಗಳು, ಪಿಯುಸಿಯಲ್ಲಿ ಐದು ವಿದ್ಯಾರ್ಥಿಗಳಿಗೆ ಒಟ್ಟು ಐವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಪ್ರತಿಭಾ ಅಕಾಡೆಮಿ ಗುಂಡ್ಲುಪೇಟೆ ತಾಲೂಕು ಸಂಚಾಲಕ ಆರ್ ಸೋಮಣ್ಣ, ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷ ಸುನಿಲ್, ಯಳಂದೂರು ತಾಲೂಕು ಅಧ್ಯಕ್ಷ ಸುಂದರ್ ಕಲವೀರ್, ಜಿಲ್ಲಾ ಮಹಿಳಾ ಸಂಚಾಲಕಿ ಶಾಂತಕುಮಾರಿ ಹಾಜರಿದ್ದರು. ಹೊಮ್ಮ ವರದಿ ಹೊಮ್ಮ ನಂಜುಂಡ ನಾಯಕ, prajapower TV, ಚಾಮರಾಜನಗರ.
ಈ ಒಂದು ಸುದ್ದಿಗೋಷ್ಠಿಯ ಉದ್ದೇ- ಉದ್ದೇಶ ಏನಂದರೆ, ಈಗಾಗಲೇ ಕರ್ನಾಟಕ ರಾಜ್ಯದ ವೈಚಾರಿಕ ಚಳವಳಿಯನ್ನು ಮುನ್ನಡೆಸ್ತಕ್ಕಂತಹ ಸತೀಶ್ ಜಾರಕಿಹೊಳಿ ಅವರ ಮಾನವ ಬಂಧುತ್ವ ವೇದಿಕೆಯ ಮತ್ತೊಂದು ಅಂಗಸಂಸ್ಥೆಯಾದಂತಹ ಕರ್ನಾಟಕ ಪ್ರತಿಭಾ ಅಕಾಡೆಮಿಯ ವತಿಯಿಂದ ನಾವು ನವೆಂಬರ್ ಮೊದಲನೇ ತಾರೀಕು ಸುಮಾರು ಚಾಮರಾಜನಗರ ಜಿಲ್ಲೆಯ ಐವತ್ತು ಮಕ್ಕಳಿಗೆ, ಅಂದರೆ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಪ್ರತಿಭಾವಂತ ಮಕ್ಕಳನ್ನು ನಾವು ಸನ್ಮಾನಿಸ ಗೌರವ ಪುರಸ್ಕಾರವನ್ನು ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಈ ಉದ್ದೇಶ ಏನಪ್ಪ ಅಂದರೆ, ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಯನ್ನಿಗೆ ಪ್ರೋತ್ಸಾಹಿಸಬೇಕು, ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತಕ್ಕಂಥದ್ದು ಸತೀಶ್ ಜಾರಕಿಹೊಳಿ ಅವರ ಒಂದು ಉದ್ದೇಶ ಆಗಿರೋದ್ರಿಂದ, ಪ್ರಥಮ ಮಾನವ ಬಂಧುತ್ವ ವೇದಿಕೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಮೌಢ್ಯ ವಿರೋಧಿ ಜಾಗೃತಿ ಕಾರ್ಯಕ್ರಮಗಳನ್ನು ಇಡೀ ರಾಜ್ಯದಾದ್ಯಂತ ನಾವು ಮಾಡಿದ್ವಿ. ಆನಂತರ ಎಲ್ಲ ಸಾಮಾಜಿಕ ಪರಿವರ್ತನಾಕಾರರ ಆಶಯಗಳನ್ನು ಬಿತ್ತಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ರಾಜ್ಯದಾದ್ಯಂತ ಮಾಡಿದ್ದೀವಿ. ಹಾಗೆಯೇ ಈ ವರ್ಷದಿಂದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಸಹ ಈ ಒಂದು ಕಾರ್ಯಕ್ರಮವನ್ನು ಈ ವೇದಿಕೆ ಅಡಿಯಲ್ಲಿ, ಕರ್ನಾಟಕ ಪ್ರತಿಭಾ ಅಕಾಡೆಮಿಯ ವೇದಿಕೆ ಅಡಿಯಲ್ಲಿ ಮಾಡಿದ್ದೀವಿ. ಹಾಗೆಯೇ ಅದೇ ರೀತಿಯ ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ನವೆಂಬರ್ ಮೊದಲನೇ ದಿನ, ಫೆಬ್ರವರಿ ಮೊದಲನೇ ದಿನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸನ್ಮಾನ್ಯ ಶಾಸಕರಾದಂತಹ ಪುಟ್ಟರಂಗ ಶೆಟ್ಟರು ಆಗಮಿಸಲಿದ್ದಾರೆ. ಹಾಗೆಯೇ ಆಶಯ ನುಡಿಯನ್ನು ನಮ್ಮ ಮಾನವ ಬಂಧುತ್ವ ವೇದಿಕೆ ರಾಜ್ಯ ಸಂಚಾಲಕರಾದಂತಹ ಡಾಕ್ಟರ್ ಎ ವಿ ರಾಮಚಂದ್ರಪ್ಪ ಅವರು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಹಾಗೆಯೇ ಅಧ್ಯಕ್ಷತೆಯನ್ನು ಸುಭಾಷ್ ಮಾಡ್ರಹಳ್ಳಿಯಾದ ನಾನು ವಹಿಸಿರ್ತೇನೆ. ಹಾಗೆಯೇ ಪ್ರಶಸ್ತಿ ಪುರಸ್ಕೃತರನ್ನ ನಡೆಸಿಕೊಡ್ತಿರ್ತಾರೆ ನಮ್ಮ ನಮ್ಮ ಮೈಸೂರು ವಿಭಾಗೀಯ ಸಂಚಾಲಕರಾದಂಥ ದ್ಯಾವಪ್ಪ ನಾಯಕರವರು. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಚಂದ್ರು ಹೊಂಗನೂರವರು, ಗ್ಯಾರಂಟಿ ಸಮಿತಿಯ ಜಿಲ್ಲಾಧ್ಯಕ್ಷರು, ಮತ್ತು ಮುಖ್ಯ ಮತ್ತೊಬ್ಬ ಮುಖ್ಯ ಅತಿಥಿಗಳ ಶ್ರೀನಿಧಿ ಸಮಾಜ ಸೇವಕರು ಇರ್ತಾರೆ. ಹಾಗೆ ಕೆಂಪರಾಜು, ಚಾಮರಾಜನಗರ ಜಿಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾಕೂಟದ ಅಧ್ಯಕ್ಷರು, ಅವರು ಇರ್ತಾರೆ. ಮತ್ತು ಸೋಮನಾಯಕರವರು, ಅರಕಲವಾಡಿ ಸೋಮನಾಯಕರವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಮತ್ತು ಪು ಶ್ರೀನಿವಾಸ ನಾಯಕರವರು ಪ್ರಧಾನ ಕಾರ್ಯದರ್ಶಿಗಳು ಕೆ ಪಿ ಸಿ ಸಿ, ಅವರು ಕೂಡ ಈ ಒಂದು ಕಾರ್ಯ ಸಮಾರಂಭದಲ್ಲಿರ್ತಾರೆ. ಹಾಗೆ ಮಹೇಶ್ ಹಳೇಪುರ ರಾಜ್ಯ ಯುವ ಅಹಿಂದ ಒಕ್ಕೂಟದ ಅಧ್ಯಕ್ಷರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಮಧುಸೂದನ್ ಅವರು ಪ್ರಚಾರ ಸಮಿತಿಯ ಅಧ್ಯಕ್ಷರು K P C C Karnataka Congress ಪಕ್ಷ, ಅವರು ಕೂಡ ಇರ್ತಾರೆ. ಹಾಗೆಯೇ ಮದನ್ ಕುಮಾರ್ ಅವರು, ಅಂದರೆ ಮಧು ಕೆಂಪೇಪುರ ಅವರು ಕೂಡ ಹಿಂದುಳಿದ ವರ್ಗದ ಕಾಂಗ್ರೆಸ್ನ ಜಿಲ್ಲಾ ಕಾರ್ಯದರ್ಶಿಗಳು, ಅವರು ಕೂಡ ಇರ್ತಾರೆ. ಹಾಗೆಯೇ ಸೈಯದ್ ಅವರು, ಸೈಯದ್ ಮುಜಾಹಿದ್ ಅವರು ಜಿಲ್ಲಾ ಕೆ ಡಿ ಪಿ ಸದಸ್ಯರು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಎಂ ಗಿರೀಶ್ ಬಾಬು ಅವರು ಸಮಾಜ ಸೇವಕರು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಕಿರಣ್ ಎಸ್ ರವರು ಮಾಂಬಳ್ಳಿ ಅವರು ಕೂಡ ಸಮಾಜ ಸೇವಕರು, ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ ಅಂತಕ್ಕಂಥ ವಿಚಾರಗಳನ್ನ ಇವತ್ತು ನಿಮ್ಮ ಮುಂದೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ದಯಮಾಡಿ ನಮಗೆ ಸುದ್ದಿನ ಕಟ್ಟಿಸಿ ನಮಗೆ ಬೆಂಬಲವಾಗಿ ನಿಲ್ಲಬೇಕು ಅಂತಕ್ಕಂಥದ್ದು ನಮ್ಮ ಆಸೆ.